ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗಗುರು ಶ್ರೀಮತಿ ಜ್ಯೋತಿ ವೈದ್ಯಶ್ರೀ ಚನ್ನಬಸವಣ್ಣ, Sri Ganga Yoga ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಹುಬ್ಬಳ್ಳಿ, ಧಾರವಾಡ ಹಾಗೂ ಬೆಂಗಳೂರು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಅಗಸೆ ಬೀಜದ ಬಗ್ಗೆ ಮಾಹಿತಿಯನ್ನು ನೋಡೋಣ. ಅಗಸೆ ಬೀಜ ಸೇವಿಸೋದ್ರಿಂದ ಏನೆಲ್ಲ ಆರೋಗ್ಯದ ಲಾಭಗಳಿದೆ ಅನ್ನೋದು ಇವತ್ತಿನ ಸಂಚಿಕೆ ಮಾಹಿತಿ. ಅಗಸೆ ಬೀಜದಲ್ಲಿ ಫೈಬರ್ನ ಅಂಶ ಹೆಚ್ಚಾಗಿರೋದ್ರಿಂದ ಪ್ರಮುಖವಾಗಿ ಮಲಬದ್ಧತೆ ಸಮಸ್ಯೆ ಇರೋರಿಗೆ ತುಂಬ ಒಳ್ಳೆ ರೀತಿಯ ಔಷಧ ಇದು. ನೀವೇನು ಮಾಡಬೇಕು, ಪ್ರತಿನಿತ್ಯ ಅಗಸೆಯನ್ನು ಸೇವಿಸೋದ್ರಿಂದ ಮಲಬದ್ಧತೆ ಕಡಿಮೆ ಆಗ್ತದೆ. ನಾರಿನಂಶ ಹೆಚ್ಚಾಗಿರುವ ಆಹಾರಗಳನ್ನ ಸೇವಿಸೋದ್ರಿಂದ ಸಹಜವಾಗಿ ಮಲ ಸಹಜವಾಗಿ ವಿಸರ್ಜನೆ ಆಗ್ತದೆ, ಅಂದರೆ ಸರಿಯಾಗಿ ಭೇದಿ ಆಗ್ತದೆ. ಅದರಲ್ಲಿ ಸಾಲ್ಯುಬಲ್ ಫೈಬರ್ ಹೆಚ್ಚಾಗಿರೋದ್ರಿಂದ ಇದೇನು ಮಾಡ್ತದೆ ಅಂತ ಹೇಳಿದ್ರೆ ನಮ್ಮ ಮಲವನ್ನು ಏನು ಮಾಡ್ತದೆ, ಮೃದುಗೊಳಿಸ್ತದೆ. ಯಾರ್ದು ಮಲ ತುಂಬ ಹಾರ್ಡ್ ಇರ್ತದೆ, ಗಟ್ಟಿಯಾಗಿರ್ತದೆ, ಅವ್ರಿಗೆ ಕಾನ್ಸ್ಟಿಪೇಷನ್ ಬರ್ತದೆ. ಅದೇ ಮುಂದೆ ಕಂಟಿನ್ಯೂ ಆದಂಗೆ ಏನಾಗ್ತದೆ, ಮೂಲವ್ಯಾಧಿ ಬರಲಿಕ್ಕೆ ಶುರು ಮಾಡ್ತದೆ. ಹೀಗಾಗಿ ಈ ಮಲವನ್ನು ತುಂಬ ಮೃದುಗೊಳಿಸುವಂತಹ ಒಂದು ಅಂಶ ಇದರಲ್ಲಿರೋದ್ರಿಂದ ಯಾರಿಗೆ ಮಲಬದ್ಧತೆ ಇದೆ, ಯಾರಿಗೆ ಮಲ ತುಂಬ ಗಟ್ಟಿ ಆಗ್ತದೆ, ಯಾರಿಗೆ ಮೂಲವ್ಯಾಧಿ ಸಮಸ್ಯೆ ಇದೆ ಅಂಥವರು ನೀವು ಪ್ರತಿನಿತ್ಯ ಅಗಸೆಯನ್ನು ಸೇವಿಸ್ತಾ ಬರಬೇಕು. ಇನ್ನು ಅದರ ಜೊತೆಗೆ ಇದೇನು ಮಾಡ್ತದೆ ಅಂತ ಹೇಳಿ ಮೂಳೆಗಳ ಶಕ್ತಿಯನ್ನು ಹೆಚ್ಚಿಸ್ತದೆ. ದೇಹದಲ್ಲಿ ಮೂಳೆಗಳು ಗಟ್ಟಿಯಾಗಿರಬೇಕು, ನಮ್ಮ ಸ್ನಾಯು ಚೆನ್ನಾಗಿರಬೇಕು ಅಂತ ಹೇಳಿದ್ರೆ ಕ್ಯಾಲ್ಶಿಯಂ ಮುಖ್ಯ. ಅದರ ಜೊತೆಗೆ ಕ್ಯಾಲ್ಶಿಯಂನ ಜೊತೆಗೆ ತುಂಬ ಮುಖ್ಯವಾದಂಥ ಇನ್ನೊಂದು ಅಂಶ ಅಂತ ಹೇಳಿದ್ರೆ ಒಂದು ಮೆಗ್ನೀಷಿಯಮ್ಮು ಮತ್ತು ಫಾಸ್ಫರಸ್ಸು. ಇವೆರಡು ತುಂಬ ತುಂಬ ಮುಖ್ಯವಾಗಿ ಕೆಲಸ ಮಾಡ್ತದೆ. ಇವೆರಡೂ ಕೂಡ ಈ ಅಗಸೆಯಲ್ಲಿ ಹೆಚ್ಚಾಗಿ ಸಿಗ್ತದೆ ನಮಗೆ. ಹೀಗಾಗಿ ಅಗಸೆಯನ್ನು ಪ್ರತಿನಿತ್ಯ ಸೇವಿಸೋದ್ರಿಂದ ಮೂಳೆಗಳ ಶಕ್ತಿ, ಸ್ನಾಯುಗಳ ಶಕ್ತಿ ನಮ್ಮ ದೇಹದಲ್ಲಿ ಹೆಚ್ಚಾಗ್ತದೆ. ಈ ದೇಹ ಚೆನ್ನಾಗಿ ಸದೃಢವಾಗಿ ಗಟ್ಟಿಯಾಗಿರಬೇಕು ಅಂತ ಹೇಳಿದ್ರೆ ಮೂಳೆ ತುಂಬ ಮುಖ್ಯ ಕೆಲಸ ಮಾಡ್ತದೆ. ಹೀಗಾಗಿ ಮೂಳೆಗಳು ಗಟ್ಟಿಯಾಗಿರಬೇಕು. ಈ ಕ್ಯಾಲ್ಸಿಫಿಕೇಷನ್ನ ಸಮಸ್ಯೆ ಆಗಿರಬಹುದು. ಇವಾಗ 40 ವರ್ಷ ಆದ ತಕ್ಷಣ ಏನಾಗ್ತದೆ, ಎಲ್ಲರಿಗೂ ಕ್ಯಾಲ್ಶಿಯಂನ ಸಮಸ್ಯೆ ಬರಲಿಕ್ಕೆ ಶುರು ಮಾಡ್ತದೆ. ಮೂಳೆಗಳ ಒಂದು ಸದೃಢತೆ ಹೋಗ್ತದೆ, ಕೀಲುಗಳಲ್ಲಿ ಸಮಸ್ಯೆ ಬರಲಿಕ್ಕೆ ಶುರು ಮಾಡ್ತದೆ. ಹೀಗಾಗಿ ಎಲ್ಲ ಸಮಸ್ಯೆಗಳಿಂದ ದೂರ ಇರಬೇಕು ಅಂತ ಹೇಳಿದ್ರೆ ನಾವು ಮೂಳೆಗಳ ಆರೋಗ್ಯವನ್ನು ಕಾಪಾಡಿಕೊಳ್ಬೇಕು. ಇದಕ್ಕೆ ಏನಾಗ್ತದೆ, ಅಗಸೆ ಬೀಜ ಒಳ್ಳೆಯ ರೀತಿಯಲ್ಲಿ ಕೆಲಸ ಮಾಡ್ತದೆ. ಇನ್ನು ಕಣ್ಣಿನ ದೃಷ್ಟಿ ಚೆನ್ನಾಗಿರಲಿಕ್ಕೆ ನಾವೇನು ಮಾಡಬೇಕು, ಅಗಸೆಯನ್ನು ಹೆಚ್ಚು ಬಳಸಬೇಕು ಆಹಾರದಲ್ಲಿ. ಯಾಕಂತ ಹೇಳಿದ್ರೆ ಇದರಲ್ಲಿ ಒಮೆಗಾ-3 ಫ್ಯಾಟ್ ಇದೆ. ಇದೇನು ಮಾಡ್ತದೆ, ಕಣ್ಣಿನ ದೃಷ್ಟಿಯನ್ನು ಹೆಚ್ಚಿಸಲಿಕ್ಕೆ ಸಹಾಯ ಮಾಡ್ತದೆ. ವಯಸ್ಸಾದರೂ ಕೂಡ ಕಣ್ಣು ಚೆನ್ನಾಗಿರಬೇಕು. ತುಂಬ ವಯಸ್ಸಾಗದಾಗ ವಯೋಸಹಜ ಕಾಯಿಲೆಗಳು ಸಹಜ, ಅಂದರೆ ವಯಸ್ಸಿಗೆ ತಕ್ಕನಾಗಿ ಬರುವಂತಹ ಕಾಯಿಲೆಗಳು ಅದು ಸಹಜ, ಅದು ಯಾರಿಂದನೂ ತಡೆಯೋಕ್ಕೆ ಸಾಧ್ಯ ಇಲ್ಲ. ಆದರೆ ಅದನ್ನು ನಾವೇನು ಮಾಡ್ಬೋದು, ಮುಂದೆ ಹಾಕ್ಬೋದು ಅಷ್ಟೇ. ಸಾವನ್ನು ಮುಂದೆ ಹಾಕ್ಬೋದು, ಆದರೆ ಸಾವನ್ನು ತಡೆಯೋಕ್ಕೆ ಸಾಧ್ಯ ಇಲ್ಲ. ಹಾಗೆ ಮುಪ್ಪನ್ನು ಮುಂದೆ ಹಾಕಬೇಕು. ದೇಹಕ್ಕೆ ಬರುವಂತಹ ವಯೋಸಹಜ ಕಾಯಿಲೆಗಳಿಂದ ನಾವು ದೂರ ಇರ್ಬೋದು, ಆದರೆ ಅದನ್ನು ದೂರ ಇಡುವಂತಹ ಹಲವಾರು ಮನೆಮದ್ದುಗಳನ್ನ, ಜೀವನ ಪದ್ಧತಿಯನ್ನು ಅನುಸರಿಸೋದು ತುಂಬ ಮುಖ್ಯ ಆಗ್ತದೆ.
ಸಹಜವಾಗಿ ಬರುವಂತಹ ಕಣ್ಣಿನ ಸಮಸ್ಯೆಗಳನ್ನು ನಾವು ದೂರ ಮಾಡಿಕೊಳ್ಬೇಕು ಅಂತ ಹೇಳಿದ್ರೆ ಪ್ರತಿನಿತ್ಯ ಅಗಸೆಯನ್ನು ಸೇವಿಸಬೇಕು. ನೋಡಿ, ನಮ್ಮ ಮುಖ್ಯವಾಗಿ ಉತ್ತರ ಕರ್ನಾಟಕದ ಭಾಗದಲ್ಲಿ ಅಗಸೆ ಒಂದು ಹೆಚ್ಚು ಉಪಯೋಗಿಸ್ತಾರೆ. ಪ್ರತಿನಿತ್ಯ ಆಹಾರದಲ್ಲಿ ಏನು ಮಾಡ್ತಾರೆ, ಅಗಸೆ ಚಟ್ನಿ ಅಂತ ಮಾಡ್ತಾರೆ ನಮ್ಮ ಕಡೆ. ಅದನ್ನು ಹೆಚ್ಚಾಗಿ ಸೇವಿಸ್ತಾ ಇದ್ರು ಮೊದಲಿನ ಕಾಲದಲ್ಲಿ. ಒಂದು ಅದು ನಮ್ಮದು ಸಾಂಪ್ರದಾಯಿಕ ಆಹಾರಗಳಲ್ಲಿ ಬರ್ತದೆ ಇದು. ನಮ್ಮ ಉತ್ತರ ಕರ್ನಾಟಕದ ಕಡೆ ಪ್ರತಿಯೊಂದು ಹಳ್ಳಿಯಲ್ಲೂ ಕೂಡ ಈ ಶೇಂಗಾ ಚಟ್ನಿ ಅಂದರೆ ಕಡಲೆ ಬೀಜದ ಚಟ್ನಿ ಆಗಿರ್ಬೋದು, ಅಗಸೆ ಚಟ್ನಿ ಆಗಿರ್ಬೋದು, ಪ್ರತಿನಿತ್ಯ ಸೇವಿಸ್ತಾ ಇದ್ರು. ನಮ್ಮ ಕಡೆ ಜನಕ್ಕೆ ಹಾರ್ಟ್ ಅಟ್ಯಾಕ್ ಯಾಕೆ ಬರೋದಿಲ್ಲ ಕಡಿಮೆ ಅಂದರೆ ಇದು ಒಂದು ಕಾರಣ. ಯಾಕಂತ ಹೇಳಿದ್ರೆ ಇದು ದೇಹದಲ್ಲಿ ಆಗಿರುವಂತಹ ಬ್ಲಾಕೇಜ್ಗಳನ್ನು ಇದು ತಡೆಗಟ್ತದೆ. ದೇಹದಲ್ಲಿ ಬ್ಲಾಕೇಜ್ಗಳನ್ನ ಆಗೋದನ್ನು ಕಡಿಮೆ ಮಾಡ್ತದೆ. ಎಲ್ಲಿ ಎಲ್ಲಿ ಬ್ಲಾಕೇಜ್ಗಳಾಗಿರ್ತದೆ, ಎಲ್ಲಿ ಫ್ಯಾಟು ಅಕ್ಯುಮುಲೇಷನ್ ಆಗಿರ್ತದೆ, ಅದನ್ನು ಕರಗಿಸ್ಲಿಕ್ಕೆ ಅಗಸೆ ಸಹಾಯ ಮಾಡ್ತದೆ. ಹೀಗಾಗಿ ನಮ್ಮ ಕಡೆ ಜನಕ್ಕೆ ಹಳೆ ಕಾಲದಲ್ಲಿ ಈ BP, sugar, ಈ ಹಾರ್ಟ್ ಸಮಸ್ಯೆ ಯಾಕೆ ಬರ್ತಾ ಇರಲ್ಲ ಅಂತ ಹೇಳಿದ್ರೆ ಇದು ಒಂದು ಕಾರಣ. ಹಾಗಾಗಿ ನೀವೇನು ಮಾಡಬೇಕು, ಪ್ರತಿನಿತ್ಯ ಅಗಸೆಯನ್ನು ಸೇವಿಸೋದ್ರಿಂದ ಈ ಬ್ಲಾಕೇಜ್ಗಳು ನಿಮ್ಮಲ್ಲಿ ಕಡಿಮೆ ಆಗ್ತಾ ಬರ್ತದೆ. ಇದರಿಂದ ನಿಮ್ಮ ಬ್ಲಡ್ ಪ್ರೆಷರ್ ಕಡಿಮೆ ಆಗ್ತದೆ, ಹೃದಯದ ಮೇಲೆ ಬೀಳುವಂತಹ ಒತ್ತಡ ಕಡಿಮೆ ಆಗ್ತದೆ, BP ಸಮಸ್ಯೆ ಹೋಗ್ತದೆ. ಹೀಗಾಗಿ ನೀವೇನು ಮಾಡಬೇಕು, ದೇಹದಲ್ಲಿರುವಂಥ ಫ್ಯಾಟನ್ನು ಕರಗಿಸ್ಲಿಕ್ಕೆ, ಈ ಕೊಲೆಸ್ಟ್ರಾಲ್ನ ಅಂಶವನ್ನು ಕಡಿಮೆ ಮಾಡಲಿಕ್ಕೆ, ನಂದು ಮತ್ತು ನರಗಳಲ್ಲಿ ಸೇರಿಕೊಂಡಿರುವಂತಹ ಈ ಕೊಬ್ಬುಗಳನ್ನು, ಬ್ಲಾಕೇಜ್ಗಳನ್ನು ಕಡಿಮೆ ಮಾಡಲಿಕ್ಕೆ ಅಗಸೆ ತುಂಬ ಮುಖ್ಯವಾಗಿ ಕೆಲಸ ಮಾಡ್ತದೆ. ಯಾರಿಗೆ BP ಸಮಸ್ಯೆ ಇದೆ, ಯಾರಿಗೆ ಬ್ಲಾಕೇಜ್ಗಳಿದೆ, ಹಾರ್ಟ್ ಸಮಸ್ಯೆ ಇದೆ ಅಂಥವ್ರು ನೀವು ಪ್ರತಿನಿತ್ಯ ಅಗಸೆಯನ್ನು ಸೇವಿಸ್ತಾ ಬಂದರೆ ನಿಮ್ಮ ಈ ಆರೋಗ್ಯದ ಸಮಸ್ಯೆಗಳು ಕಡಿಮೆ ಆಗ್ತಾ ಬರ್ತದೆ. ಇನ್ನು ನೆನೆಸಿ ಕೆಲವೊಬ್ಬರು ನೆನೆಸಿ ಚಿಯಾ ಸೀಡ್ಸ್ ಆಮೇಲೆ ಈ ಆಳ್ವೆಯನ್ನು ಸೇವಿಸ್ತಿರೋ ಥರ ಸೇವಿಸ್ತಾರೆ. ಆ ರೀತಿ ಸೇವಿಸೋದಕ್ಕಿಂತ ನೀವೇನು ಮಾಡಬೇಕು, ಇದನ್ನು ಪೌಡ್ರ್ ರೂಪದಲ್ಲಿ ಸೇವಿಸೋದ್ರಿಂದ ಹೆಚ್ಚು ಉಪಯುಕ್ತವಾಗಿ ಕೆಲಸ ಮಾಡ್ತದೆ. ಯಾಕಂತ ಹೇಳಿದ್ರೆ ಇದು ಪೌಡ್ರ್ ಆದವಾಗ ಏನಾಗ್ತದೆ, ದೇಹದಕ್ಕೆ ಸರಿಯಾಗಿ ಅಬ್ಸರ್ವ್ ಆಗೋದ್ರಿಂದ ಅದರಲ್ಲಿರುವಂತಹ ಪೋಷಕ ತತ್ವಗಳು ದೇಹಕ್ಕೆ ಸರಿಯಾಗಿ ಸಿಗ್ತದೆ. ಹೀಗಾಗಿ ಇದನ್ನು ಪೌಡ್ರ್ ರೂಪದಲ್ಲಿ ಸೇವಿಸೋದು ಅತ್ಯುತ್ತಮ ಅಂತ ನಾವು ಹೇಳ್ಬೋದು. ಹೀಗಾಗಿ ಯಾರಿಗೆ ಹೃದಯದ ಸಮಸ್ಯೆ ಇದೆ, BP ಇದೆ, ಯಾರಿಗೆ ಮಲಬದ್ಧತೆ ಇದೆ, ಕಣ್ಣಿನ ಸಮಸ್ಯೆ ಇದೆ, ಯಾರಿಗೆ ಮೂಳೆಯ ಸಮಸ್ಯೆ ಇದೆ, ಇವರೆಲ್ಲರೂ ಕೂಡ ಈ ಅಗಸೆಯನ್ನು ಪ್ರತಿನಿತ್ಯ ಸೇವಿಸೋದ್ರಿಂದ ನಿಮ್ಮ ಸಮಸ್ಯೆಯಿಂದ ದೂರ ಆಗ್ಬೋದು, ಒಳ್ಳೆಯ ಆರೋಗ್ಯದಿಂದ ಬದುಕಬಹುದು ಅನ್ನೋ ಮಾತನ್ನು ತಿಳಿಸ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ಭಕ್ತಿಯ ಶರಣಾರ್ಥಿ.